ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಇಲ್ಲ, ನಮ್ಮಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಅಂತ ಉಭಯ ನಾಯಕರ ಮಾತು. ನಿನ್ನೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರ ಭೇಟಿ. ಎಲ್ಲ ಬೆಳವಣಿಗೆಗಳ ನಡುವೆ ಬಿ ಕೆ ಹರಿಪ್ರಸಾದ್ ದೆಹಲಿಗೆ ಹೊರಟಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯ ಬಿ ಕೆ ಹರಿಪ್ರಸಾದ್ ದೆಹಲಿಗೆ ಹೊರಟಿದ್ದಾರೆ. ಪರಮೇಶ್ವರ್ ಜೊತೆ ಸಭೆ ಮಾಡಿದ್ರು, ಸತೀಶ್ ಜಾರಕಿಹೊಳಿ ಅವರ ಜೊತೆ ಸಹ ರಹಸ್ಯ ಸಭೆ. ಇದಾದ ನಂತರ ಮುನಿಯಪ್ಪನವರನ್ನು ಕೂಡ ಭೇಟಿ ಮಾಡಿದ್ರು. ನಿನ್ನೆ ಮಂಗಳೂರಿನಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ರಹಸ್ಯ ಸಭೆಯನ್ನು ಮಾಡಿದಾರಂತೆ B K Hariprasad. Back to back Ahinda ಸಚಿವರ ಸಭೆಗಳಲ್ಲಿ ಭಾಗವಹಿಸಿದ್ರು ಬಿ ಕೆ ಹರಿಪ್ರಸಾದ್. ಇದಾದ ನಂತರ ರಾಷ್ಟ್ರ ರಾಜಧಾನಿಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಈ ಅಹಿಂದ ಸಚಿವರ ಸಭೆಯಾದ ನಂತರ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ ಬಿ ಕೆ ಹರಿಪ್ರಸಾದ್. ಕುತೂಹಲವನ್ನು ಮೂಡಿಸಿದೆ B K Hariprasad Delhi tour. ಏನಾಗಬಹುದು, ರಾಜ್ಯದ ಈ ಬೆಳವಣಿಗೆಗಳ ಬಗ್ಗೆ ಏನಾದರೂ ಚರ್ಚೆ ಆಗುತ್ತಾ ಎನ್ನುವಂತಹ ಪ್ರಶ್ನೆ ಸಹಜವಾಗಿದ್ದೇ ಇದೆ. ಬಿ ಕೆ ಹರಿಪ್ರಸಾದ್ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬಂದಿದ್ರು ಹತ್ತು ದಿನಗಳ ಹಿಂದೆ. ಹೀಗೆ ಭೇಟಿಯಾಗಿ ಬಂದಿದ್ದ ಬಿ ಕೆ ಹರಿಪ್ರಸಾದ್ ಬೆಂಗಳೂರಿನಲ್ಲಿ ಕೆಲ ನಾಯಕರನ್ನ, ಸಚಿವರನ್ನ ಭೇಟಿ ಮಾಡಿದ್ರು. ಅದರಲ್ಲಿ ಅಹಿಂದ ಸಮುದಾಯಕ್ಕೆ ಬರುವಂತಹ ಕೆ ಎಚ್ ಮುನಿಯಪ್ಪ ಅವರನ್ನ ಭೇಟಿ ಮಾಡಿದ್ರು. ಅವರ ಮನೆಯಲ್ಲಿ ಬೆಳಗ್ಗೆ ಉಪಹಾರ ಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಅವರ ಜೊತೆಗೆ ರಾಜಕೀಯ ಚರ್ಚೆಯನ್ನು ಮಾಡಿದ್ರು. ಇದಾಯಿತು. ನಿನ್ನೆ ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದ ಉಸ್ತುವಾರಿ ಸಂಪೂರ್ಣವಾಗಿ ಬಿ ಕೆ ಹರಿಪ್ರಸಾದ್ ಅವರದ್ದಿತ್ತು. ಆ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ರು, ಕೆ ಸಿ ವೇಣುಗೋಪಾಲ್ ಹೋಗಿದ್ರು, ಅಹಿಂದ ಸಚಿವರು ಹೋಗಿದ್ರು ಅನ್ನೋದು ಭಾರಿ ಪ್ರಾಮುಖ್ಯತೆ ವಿಚಾರ. ಸತೀಶ್ ಜಾರಕಿಹೊಳಿ, ದಿನೇಶ್ ಗುಂಡೂರಾವ್, ಅಂದರೆ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸ್ಕೊಂಡವರು ದಿನೇಶ್ ಗುಂಡೂರಾವ್. ಇದಾದ ನಂತರ ಯು ಟಿ ಖಾದರ್ ಇದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಹೋಗಿದ್ರು. ಇವರೆಲ್ಲ ಇದ್ದಂತಹ ಆ ಒಂದು ಕಾರ್ಯಕ್ರಮದ ನಂತರ ಇದೀಗ ದೆಹಲಿಗೆ ಹೊರಟಿದ್ದಾರೆ. ಇದರ ಜೊತೆ ಜೊತೆಗೆ ದಲಿತ ಮುಖ್ಯಮಂತ್ರಿಯ ಟ್ರಂಪ್ ಕಾರ್ಡ್ ಅನ್ನು ಬಳಸ್ತಾ ಇದ್ದಂತಹ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಅವರ ಜೊತೆಗೂ ಕೂಡ ರಹಸ್ಯ ಸಭೆಯನ್ನ ಬಿ ಕೆ ಹರಿಪ್ರಸಾದ್ ಅವರು ಮಾಡಿದ್ದಾರೆ ಅಂತ. ಒಂದು ವೇಳೆ ನೀವು ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡೋದೇ ಆಗಿದ್ದರೆ ಒಕ್ಕಲಿಗ ಸಮುದಾಯಕ್ಕೆ, ಅಂದರೆ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಬಾರದು, ಅದರ ಬದಲಾಗಿ ಅಹಿಂದ ಸಮುದಾಯಕ್ಕೆ ಅಂದರೆ ದಲಿತ ಸಮುದಾಯಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅನ್ನುವಂತಹ ಆಗ್ರಹ ಪರಮೇಶ್ವರ್ ಅವರದ್ದು ಇದೆ, ಸತೀಶ್ ಜಾರಕಿಹೊಳಿ ಅವರದ್ದು ಇದೆ. ಆ್ಯಂಡ್ ಸಿದ್ದರಾಮಯ್ಯನವರ ಒಂದು ಬಣ ಏನಿದೆ, ಆ ಬಣದ ಒಟ್ಟಾರೆ ಒಂದು ಗುರಿನೇ ಇದಾಗಿದೆ. ಈಗ ಈಗ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ವಿಧಾನಸಭಾ ಅಧಿವೇಶನದ ಕಾರಣಕ್ಕನೋ ಲೋಕಸಭೆಯ ಅಧಿವೇಶನದ ಕಾರಣಕ್ಕನೋ ಗೊತ್ತಿಲ್ಲ, ನಮ್ಮಲ್ಲಿ ಭಿನ್ನಾಭಿಪ್ರಾಯವಿಲ್ಲ, ನಮ್ಮದೊಂದು ಕಾಂಗ್ರೆಸ್ ಪಾರ್ಟಿ, ನಮ್ಮಲ್ಲಿ ಗುಂಪುಗಳಿಲ್ಲ, ನಮ್ಮದು ಕಾಂಗ್ರೆಸ್ ಗುಂಪು, ಇದು ಕೇವಲ ವಿಪಕ್ಷದ ಮಾತುಕತೆ ಅಂತೇನು ಮಾತನಾಡ್ತಾ ಇದ್ದಾರಲ್ಲ, ಇದು ಲೋಕಸಭೆ ಅಧಿವೇಶನ ಮತ್ತು ಚಳಿಗಾಲದ ಅಧಿವೇಶನದ ಕಾರಣಕ್ಕೆ ಮಾತ್ರ ಅಂತ ಹೇಳಲಾಗ್ತಾ ಇದೆ. ಉಭಯ ನಾಯಕರು ಅದನ್ನು ತೋರಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇವೆಲ್ಲದರ ನಡುವೆ ಇವೆಲ್ಲದರ ನಡುವೆ ಒಳ ಒಳಗೆ ಎಲ್ಲ ಬೆಳವಣಿಗೆಗಳು ನಡೆದು ಬಿ ಕೆ ಹರಿಪ್ರಸಾದ್ ದೆಹಲಿಗೆ ಹೋಗ್ತಿದ್ದಾರೆ. ಏನಾಗಬಹುದು ಅನ್ನೋ ಪ್ರಶ್ನೆ ಇದೆ. ಎಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರ ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಬಿ ಕೆ ಹರಿಪ್ರಸಾದ್, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಸಭೆ ಮಾಡಿದಾರಂತೆ. ಈ ಸಭೆಯ ನಂತರ ದೆಹಲಿಗೆ ಹೋಗ್ತಾ ಇದೆ. ಭಾರಿ ಕುತೂಹಲ ಕಾರಣ ಆಗ್ತಾ ಇದೆ ಈ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ.
ಪ್ರವೀಣ್, ಬಿ ಕೆ ಹರಿಪ್ರಸಾದ್ ದೆಹಲಿ ತೆರಳುತ್ತಿರುವಂತ ಪ್ರಮುಖವಾಗಿ ಮೂರು ಕಾರಣಗಳಿವೆ. ಮೊದಲನೇದಾಗಿ ಹದಿನಾಲ್ಕನೇ ತಾರೀಕು ರಾಮಲೀಲಾ ಮೈದಾನದಲ್ಲಿ ಮತ ಚೋರಿ ಕಳ್ಳತನ ಮತ ಕಳ್ಳತನ ಪ್ರಕರಣ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ತಾಗಿ ಒಂದು ರ್ಯಾಲಿ ಇದೆ. ಆ ಒಂದು ರ್ಯಾಲಿ ಹಿನ್ನೆಲೆಯಲ್ಲಿ ಆ ಬಿ ಕೆ ಹರಿಪ್ರಸಾದ್ ಅವರು ಅಲ್ಲಿಗೆ ತೆರಳ್ತಾ ಇದ್ದಾರೆ. ಅವರು ಸಹ ಹಿಮಾಚಲ ಪ್ರದೇಶದ ಉಸ್ತುವಾರಿಯಾಗಿದ್ದಾರೆ. ಹಾಗಾಗಿ ಆ ಒಂದು ರಾಜ್ಯದಿಂದನೂ ಸಹ ಮತ ಚೋರಿ ಕಳ್ಳತನ ಪ್ರಕರಣ ಅಥವಾ ಮತ ಕಳ್ಳತನ ಪ್ರಕರಣ ಸಂಬಂಧಪಟ್ಟಂತೆ ಅಲ್ಲಿಂದನೂ ಸಹ ಕಾರ್ಯಕರ್ತರು ಮತ್ತು ಪಕ್ಷದ ನಾಯಕರು ಒಂದು ಬರ್ಬೇಕಾಗತ್ತೆ. ಹಾಗಾಗಿ ಆ ಒಂದು ಕಾರ್ಯಕ್ರಮದ ಆಯೋಜನೆ ಬಿ ಕೆ ಹರಿಪ್ರಸಾದ್ ಹಿರಿಯ ನಾಯಕರಾಗಿರೋ ಕಾರಣಕ್ಕೋಸ್ಕರ ಅಲ್ಲಿಗೆ ತೆರಳ್ತಾ ಇದ್ದಾರೆ. ಎರಡನೇ ಎರಡನೇ ವಿಷಯ ಅಂತಂದ್ರೆ ಈ ಒಂದು ರಾಜ್ಯ ರಾಜಕ ರಾಜಕಾರಣದ ಬಗ್ಗೆನೂ ಸಹ ಚರ್ಚಿಸುವಂತ ಒಂದು ಹಿನ್ನೆಲೆಯಲ್ಲಿ ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಮೂರನೇದಾಗಿ ಹರಿಯಾಣದಲ್ಲಿ ಈಗ ಏನು ಅಧಿ ವಿಧಾನಮಂಡಲದ ಅಧಿವೇಶನ ಅಲ್ಲೂ ಸಹ ಆರಂಭ ಆಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲೂ ಸಹ ಇದನ್ನ ಅಲ್ಲಿನ ರಾಜ್ಯದ ಉಸ್ತುವಾರಿ ಆಗಿರೋ ಕಾರಣಕ್ಕೋಸ್ಕರ ಅಲ್ಲಿ ಒಂದಷ್ಟು ಚರ್ಚೆ ನಡೆಸೋ ಕಾರಣಕ್ಕೋಸ್ಕರ ಹರಿಪ್ರಸಾದ್ ಅವರು ದೆಹಲಿ ತೆರಳ್ತಾ ಇದ್ದಾರೆ. ಇನ್ನು ನಾಲ್ಕನೇದಾಗಿ ಈ ಒಂದು ಒ ಬಿ ಸಿ ವಿಚಾರ, ಏನು C M Siddaramaiah D C M D K Shivakumar ನಡುವೆ ಆದಂತಹ ಏನು ಗದ್ದಲ ಇತ್ತು, ಅದಾದ ನಂತರ ಉಪಹಾರ ಕೂಟ, ಎಲ್ಲದರ ನಡುವೆ ಮೊದಲನೇದಾಗಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಜೊತೆನಲ್ಲಿ ರಾಜ್ಯದ ರಾಜಕಾರಣವನ್ನು ಚರ್ಚಿ ಚರ್ಚಿಸಿದ್ದೆ ಬಿ ಕೆ ಹರಿಪ್ರಸಾದ್ ಅವರು. ಹಾಗಾಗಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಇರ್ಬೋದು ಅಥವಾ ಸಚಿವ ಸಂಪುಟ ಪುನರ್ರಚನೆ ಇರ್ಬೋದು, ಇವೆಲ್ಲ ವಿಷಯಗಳು ಸಹ ಬಿ ಕೆ ಹರಿಪ್ರಸಾದ್ ಅವರು ರಾಹುಲ್ ಗಾಂಧಿ ಜೊತೆ ಚರ್ಚಿಸಿ ಆ ಏನು ಒಂದಷ್ಟು ಸೊಲ್ಯೂಷನ್ ಕಂಡುಕೊಳ್ಳಿ, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ವಿಪ್ಲವಗಳು ರಾಜ್ಯದಲ್ಲಿ ಸಂಭವಿಸಬಹುದು ಅಂತ ಒಂದು ಸಂದೇಶವನ್ನ ಕೊಟ್ಟು ಬಂದಿದ್ರು. ಹಾಗಾಗಿ ಬಿ ಕೆ ಹರಿಪ್ರಸಾದ್ ಅವರು ದೆಹಲಿ ತೆರಳುತ್ತಿರುವಂತದ್ದು ಕುತೂಹಲ ಮೂಡಿಸಿದೆ. ಜೊತೆಗೆ ಮುಂಬರುವಂತಹ ವಿಧಾನಮಂಡಲ ಅಧಿವೇಶನ ಸಹ ಇರೋ ಕಾರಣಕ್ಕೋಸ್ಕರ ಇವೆಲ್ಲವನ್ನು ಚರ್ಚಿಸಲಿಕ್ಕೋಸ್ಕರ ದೆಹಲಿಗೆ ತೆರಳಿದ್ದಾರೆ ಮಾಹಿತಿ ಲಭ್ಯವಾಗ್ತದೆ. ಒಟ್ಟಾರೆಗೆ ರಾಜ್ಯ ರಾಜಕಾರಣದಲ್ಲಿ ಪರಮೇಶ್ವರ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಇವರಿಬ್ಬರ ಜೊತೆ ಪ್ರತ್ಯೇಕವಾಗಿ ಚರ್ಚಿಸುವ ಜೊತೆಗೆ ಹಿಂದೆ ಆ ಇವ್ರ ಜೊತೆನಲ್ಲೂ ಸಹ ಸಚಿವರಂತ ಜಮೀರ್ ಅಹಮದ್ ಖಾನ್ ಇರ್ಬೋದು ಮತ್ತು ಸತೀಶ್ ಜಾರಕಿಹೊಳಿ ಜೊತೆನೂ ಸಹ ಅವರು ಪ್ರತ್ಯೇಕವಾಗಿ ಚರ್ಚೆ ನಡೆಸಿದ್ರು. ಈಗ ನಿನ್ನೆ ಮುಖ್ಯಮಂತ್ರಿಗಳು Siddaramaiah, D C M D K Shivakumar, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆ ಸಿ ವೇಣುಗೋಪಾಲ್ ಜೊತೆನೂ ಸಹ ನಿನ್ನೆ ಬಿ ಕೆ ಹರಿಪ್ರಸಾದ್ ಅವರು ಮಂಗಳೂರಿನಲ್ಲಿ ಭಾಗವಹಿಸಿದ್ರು. ಮಂಗಳೂರಿನಲ್ಲೂ ಸಹ ಹಲವಾರು ಸುತ್ತಿನ ಚರ್ಚೆ ನಡೆಸಿದ್ದಾರೆ. ಒಟ್ಟಾರೆಯಾಗಿ ಬಿ ಕೆ ಹರಿಪ್ರಸಾದ್ ದೆಹಲಿಗೆ ತೆರಳುತ್ತಿರೋದು ನಾನಾ ಕಾರಣಗಳಿವೆ, ಆದ್ರೆ ಇದು ಸಹ ಒಂದು ಪ್ರಮುಖ ಕಾರಣವಾಗಿ ಮಾರ್ಪಟ್ಟಿದೆ. Praveen.
Okay Rachappa, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.